ಕಳೆದ ಮೂರು ದಿನಗಳಲ್ಲಿ ಗದಗ ಜಿಲ್ಲೆಯಲ್ಲಿ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿ ನಾವು ಯಾರು ಈ ಗ್ಯಾಂಬ್ಲಿಂಗ್ ಆಡೋರ್ ಮೇಲೆ ಬಹಳಷ್ಟು ಪ್ರಕರಣಗಳನ್ನು ದಾಖಲು ಮಾಡಿರ್ತೀವಿ ಇಲ್ಲಿ ನಾರ್ಮಲಿ ನಾವು ನೋಡಿರೋದು ಏನು ಅಂತ ಹೇಳಿದರೆ ಗದಗ್ ಜಿಲ್ಲೆಯಲ್ಲಿ ಈ ದೀಪಾವಳಿ ನಡೆಯೋ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ ಆದ ನಂತರ ಈ ದೀಪೋ ದೀಪ ಕಾಯದ ನೆಪದಲ್ಲಿ ಹಲವಾರು ಜನರು ಜೂಜಾಟ ಆಡ್ತಾರೆ ಅಂತ ಹೇಳಿ ನಮಗೆ ಇದೊಂದು ಇಂಥದ್ದೊಂದು ಪ್ರಾಕ್ಟೀಸ್ ನಡೆಯುತ್ತೆ ಅಂತ ಹೇಳಿ ನಮಗೆ ಮಾಹಿತಿ ಇರುತ್ತೆ ಆ ನಿಟ್ಟಲ್ಲೇ ನಾವು ಆಲ್ರೆಡಿ ಒಂದು ವಾರ್ನಿಂಗ್ ಕೂಡ ನಾವು ನೀಡಿರ್ತೀವಿ ಗದಗ ಜಿಲ್ಲೆ ಪೊಲೀಸ್ ವತಿಯಿಂದ ಯಾರು ಈ ಥರ ಆಡ್ತಾರೆ ಅವ್ರ ಮೇಲೆ ನಾವು ಕಠಿಣವಾಗಿ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಾವು ಆ ರೀತಿ ಹೇಳಿದ ಪ್ರಕಾರನೇ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಟೀಮ್ಸ್ನ ರಚನೆ ಮಾಡಿದ್ವಿ ಈ ಒಂದು ಸಂದರ್ಭದಲ್ಲಿ ಮತ್ತು ಭಾಳಷ್ಟು ಇನ್ಫಾರ್ಮೆಂಟ್ಸ್ನ ನಾವು ರೆಡಿ ಮಾಡಿದ್ದು ಅವರಿಂದ ಮಾಹಿತಿ ತೆಗೆದು ನಾವು ಗದಗ ಜಿಲ್ಲೆಯ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿ ಕೇಸಸ್ನ ದಾಖಲು ಮಾಡಿರ್ತೀವಿ ಒಟ್ಟು ಗದಗ ಜಿಲ್ಲೆಯಲ್ಲಿ ಮೂರು ದಿನದಲ್ಲಿ ನಾವು ಅರವತ್ತೊಂದು ಜೂಜಾಟ ಕೇಸಸ್ನ ದಾಖಲೆ ಮಾಡಿ ನಾನ್ನೂರ ಅರವತ್ತ್ಮೂರು ಜನದ ಮೇಲೆ ಕಾನೂನು ರೀತಿಯಲ್ಲಿ ದಸವಿ ಕೂಡ ಮಾಡಿರ್ತೀವಿ ಒಟ್ಟು ನಾವು ಐದು ಲಕ್ಷದ ಹದಿನೈದು ಸಾವಿರದ ಆರುನೂರ ಐವತ್ತು ರೂಪಾಯಿಗಳನ್ನು ವಶಪಡಿಸ್ಕೊಂಡಿದ್ದು ಈ ಎಲ್ಲ ಪ್ರಕರಣಗಳು ಮುಂದಿನ ತನಿಖೆ ಈಗ ಆಗಲೇ ಚಾಲನೆಯಲ್ಲಿ ಇರುತ್ತದೆ